ಇಂದು ನಲಿ ಕಲಿ ತರಗತಿಯಲ್ಲಿ ಒಂದು 1 ಮತ್ತು 2ನೇ ತರಗತಿಗೆ ಸಂಬಂಧಪಟ್ಟ ಹಾಗೆ ಸೇತುಬಂಧ ಪರೀಕ್ಷೆಯ ಒಂದು ಅಭ್ಯಾಸದ ಹಾಳೆಯಾಗಿದೆ ಇದು. ಇದು 1 ಮತ್ತು 2ನೇ ತರಗತಿಗೆ, ಎರಡೂ ಒಂದು ತರಗತಿಗೆ ಸಂಬಂಧಪಟ್ಟದ್ದಾಗಿದೆ. ಇಲ್ಲಿ 10 ಹಂತಗಳು ನಲಿಕಲಿ 1ನೇ ತರಗತಿಯ ಭಾಷೆಯಲ್ಲಿ 10 ಹಂತಗಳು ಬರ್ತವೆ. ಅದರಲ್ಲಿ ಮೊದಲನೇ ಹಂತದ ಬಗ್ಗೆ ನಾವು ಇವತ್ತು ನೋಡೋಣ. ಆ ಮೊದಲನೇ ಹಂತ ಯಾವುದೆಂದರೆ ರ, ರ, ಗ, ಸ, ದ, ಅ. ಈ 5 ಅಕ್ಷರಗಳು ಒಂದು ಮೊದಲನೇ ಹಂತಗಳಾಗಿವೆ. ಈ 5 ಈ ರೀತಿ ಇದನ್ನು ಯಾವ ರೀತಿ ಬರೆದಂದರೆ ರ ನೋಡಿ ಎಲ್ಲರೂ, ರ, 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 ರ. ಈ ರೀತಿ ಗನು ಸಹ ನೀವು ಗ ನೋಡ್ರಿ, ಗ ಈ ರೀತಿ ಗ ನೀವು 5 ಸರಿ ನೀವೇ ಈ ರೀತಿ ಮನೆಯಲ್ಲಿ ಒಂದು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಬೇಕು. ಇದೇ ರೀತಿಯಾಗಿ ಸ, ಸ ಹೀಗೆ ಓದುತ್ತಾ ಈ ಅಕ್ಷರಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದು ಪ್ರಾಕ್ಟೀಸ್ ಮಾಡಬೇಕು. ಈಗ ನಾಲ್ಕನೇದಾಗಿ ದ ಅಕ್ಷರ. ದ ಅಕ್ಷರ ಕೂಡ ಒಂದು 5-6 ಸಲ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಬೇಕು. ಇನ್ನು ಕೊನೆಯ ಅಕ್ಷರ ಒಂದನೇ ಹಂತದಲ್ಲಿ ಕೊನೆಯ ಅಕ್ಷರ ಅ. ಈ ರೀತಿ ನೀವು 5 ಅಕ್ಷರಗಳನ್ನು ಬರೆದು ಈ ರೀತಿ ಒಂದು 10 ಸಾರಿ ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದು ಪ್ರಾಕ್ಟೀಸ್ ಮಾಡಬೇಕು. ಈಗ ಈ ರ, ಗ, ಸ, ದ, ಅ ಈ 5 ಅಕ್ಷರಗಳನ್ನು ಬಳಸಿಕೊಂಡು 2 ಅಕ್ಷರದ ಪದಗಳನ್ನು ಮಾಡ್ಬೋದು, 3 ಅಕ್ಷರದ ಪದಗಳನ್ನು ಮಾಡ್ಬೋದು, ಅದೇ ರೀತಿ 4 ಅಕ್ಷರದ ಪದಗಳನ್ನು ಸಹ ಮಾಡಬೇಕು. ಅದನ್ನು ಈಗ ನೋಡೋಣ ಮಕ್ಕಳೇ.
ಈ ಐದು ಅಕ್ಷರಗಳು ಯಾವ್ಯಾವ ನೋಡೋಣ. ಮೊದಲಿಗೆ ರ, ಗ, ಸ, ದ, ಅ. ಈ ಐದು ಅಕ್ಷರಗಳು ನಿಮಗೆ ಗೊತ್ತಾದವು. ಈಗ ಈ ಐದು ಅಕ್ಷರಗಳಲ್ಲಿ ಎರಡು ಅಕ್ಷರದ ಪದಗಳು ನೋಡೋಣ. ಈಗ ರ ಸ ರಸ, ರ ಸ ರಸ, ಸ ರ ಸರ, ಸ ರ ಸರ, ದ ರ ದರ. ಅ ರ ಅರ. ರ ಸ ರಸ, ಸ ರ ಸರ, ದ ರ ದರ, ಅ ರ ಅರ. ಗ ರ ಗರ. ಇವೆಲ್ಲ ಎರಡು ಅಕ್ಷರದ ಪದಗಳು. ಇನ್ನು ಮೂರು ಅಕ್ಷರದ ಪದಗಳನ್ನು ನೋಡೋಣ. ಮೂರು ಅಕ್ಷರದ ಪದಗಳು ಯಾವೆಂದು ನೋಡ್ರಿ ಮಕ್ಕಳೇ. ಸ ರ ಸ ಸರಸ. ಸ ರ ಸ ಸರಸ. ದ ರ ಗ ದರಗ. ದ ಸ ರ ದಸರ. ಅ ರ ಸ ಅರಸ. ಈ ರೀತಿ ಎರಡು ಅಕ್ಷರದ ಪದಗಳನ್ನು ನೋಡಿದ್ರಿ, ಮೂರು ಅಕ್ಷರದ ಪದಗಳನ್ನು ನೋಡಿದ್ರಿ. ಇನ್ನು ಈ ಐದು ಅಕ್ಷರಗಳನ್ನು ಬಳಸಿ ನಾಲ್ಕು ಅಕ್ಷರದ ಪದಗಳನ್ನು ನೋಡೋಣ. ಸ ರ ಸ ರ ಸರಸರ. ಸ ರ ಸ ರ ಸರಸರ. ದ ರ ದ ರ ದರ ದರ. ಅದೇ ರೀತಿಯಾಗಿ ಗ ರ ಗಸ ಗರಗಸ. ಆಮೇಲೆ ಗ ರ ಗ ರ ಗರಗರ. ಈಗ ನೋಡಿ, ರ ಗ ಸ ದ ಅ ಈ 5 ಅಕ್ಷರ ಬಳಸಿಕೊಂಡು 2 ಅಕ್ಷರದ ಪದಗಳು, 3 ಅಕ್ಷರದ ಪದಗಳು, 4 ಅಕ್ಷರದ ಪದಗಳು ನೋಡಿದ್ರಿ. ಈಗ ಮತ್ತೊಮ್ಮೆ ಹೇಳ್ತಾ ಹೋಗ್ತೀನಿ ನೋಡಿ, ಲಕ್ಷ್ಯಕೊಟ್ಟು ನೋಡಿ ಮಕ್ಕಳೇ. ರ ಸ ರಸ, ಸ ರ ಸರ, ದ ರ ದರ, ಅ ರ ಅರ, ಗ ರ ಗರ, ಸ ರ ಸ ಸರಸ, ದ ರ ಗ ದರಗ, ದ ಸ ರ ದಸರ, ಅ ರ ಸ ಅರಸ, ಸ ರ ಸ ರ ಸರಸರ, ದ ರ ದ ರ ದರ ದರ, ಗ ರ ಗ ಸ ಗರಗಸ, ಗ ರ ಗ ರ ಗರಗರ. ಈ ರೀತಿ ನೀವು ಕೂಡ ಈ 5 ಅಕ್ಷರ ಬರೆದುಕೊಂಡು 2 ಅಕ್ಷರದ ಪದಗಳನ್ನು, 3 ಅಕ್ಷರದ ಪದಗಳನ್ನು ಹಾಗೂ 4 ಅಕ್ಷರದ ಪದಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ನೀವು ಕೂಡ ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಬೇಕು, ಓದುತ್ತಾ ಬರೆಯಬೇಕು. ಇಷ್ಟು ಈ ಒಂದು 1 ಮತ್ತು 2ನೇ ತರಗತಿಯ ಒಂದು ಅಭ್ಯಾಸದ ಹಾಳೆಯಾಗಿದೆ. ಧನ್ಯವಾದಗಳು.